So ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಸೆಷನ್ 30/9/2024 ಸೋಮವಾರ ದಿನ ನೋಡ್ಕೋಬಹುದು. We are can see this in global index ನೋಡ್ಕೊಳ್ಳಿ ಸರ್, ಆಲ್ಮೋಸ್ಟ್ ಫ್ಲಾಟ್ ನೆಗೆಟಿವ್ ಇದೆ ಕ್ಲೋಸ್ ಆಗಿದ್ದು ಮೊನ್ನೆ. ಆ್ಯಂಡ್ ನೋಡ್ಕೊಳ್ಳಿ sir, US European market close ಆಗಿದ್ದು ಪಾಸಿಟಿವ್ ಕ್ಲೋಸ್ ಆಗಿದೆ, ಬಟ್ ಫ್ಲಾಟ್ ಅನ್ನೋ ಲೆಕ್ಕದಲ್ಲೇ ಇದೆ ಆಲ್ಮೋಸ್ಟ್. ಸೊ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು -48 ಪಾಯಿಂಟ್ಸ್. ಆ್ಯಂಡ್ UN ನಮಗೆ ಕಾಣ್ತಾ ಇರೋದು, okay, that Asian market, usually Japan market closed ಅಥವಾ ಬಿದ್ದಿದ್ದು 4.18%. It's a huge fall ಅಂತ ತಿಳ್ಕೊತೀನಿ. This 1666. Okay, Asian markets almost negative ಇದೆ. ಓಕೆ, ಆ್ಯಂಡ್ ನೋಡ್ಕೋಬೋದು ಫ್ಲಾಟ್ ಇದೆ negative US markets and European markets open 12:30 ಮುಂದೆ ಆಗ್ತದೆ. ಸೊ ಒಂದು ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಆಲ್ಮೋಸ್ಟ್ ಫ್ಲಾಟ್ ಟು ನೆಗೆಟಿವ್ ಅನ್ನೋ ಪಾಯಿಂಟ್ ಇದೆ ಗ್ಲೋಬಲ್ ಇಂಡೆಕ್ಸ್ ಪ್ರಕಾರ. ಸೊ ADR ನೋಡ್ಕೊಂಡ್ರೆ ನಮ್ಗೆ ಒಂದು ಐಡಿಯಾ ಸಿಗ್ಬೋದಾ? Let us look at here. See, simple ಆಗಿದೆ. ADR ನೋಡ್ಕೊಳ್ಳಿ sir, Infosys 2.48, ICICI Bank 2.17, HDFC Bank 2.20 and Wipro 1.97. So ಹತ್ರ ಹತ್ರ ಎಲ್ಲವೂ 2-2.5% ಆಸ್ಪಾಸನೇ ಕ್ಲೋಸ್ ಆಗಿದೆ ನೆಗೆಟಿವ್ ಆಗಿ. ಇದನ್ನ ನಮ್ಮ ಸಿಂಪಲ್ ಕೆಲಸ ಏನು ಮಾಡೋದಪ್ಪ, ನಮ್ಮ ಮಾರ್ಕೆಟ್ಗೆ ಕಂಪ್ಯಾರಿಸನ್ ಮಾಡ್ಕೊಬೇಕು ಸರ್. ಸಿ this one, ನಮ್ಮ ಮಾರ್ಕೆಟ್ನಲ್ಲಿ 1.73 and 1.69. So ಹೊರಗಡೆ ಮಾರ್ಕೆಟ್ ADRನಲ್ಲಿ ಕ್ಲೋಸ್ ಆಗಿದ್ದು additional 0.5 0.5 percentage. So obviously market ಏನು ಶೋಕಾಸ್ ಮಾಡ್ತಾ ಇದೆ, ನೆಗೆಟಿವಿಟಿ ಶೋಕಾಸ್ ಮಾಡ್ತಾ ಇದೆ opening in the Indian market. So ಅದಕ್ಕೋಸ್ಕರ ನೀವು ಗಿಫ್ಟ್ ನಿಫ್ಟಿ ನೋಡ್ಕೋಬೋದು, it's looking at 48 points negative ಆಗಿದೆ. ಸೊ ಓಕೆ ಸರ್, ಈಗ ಈ ರೀತಿ ಆಯ್ತು, ಏನಾದರೂ ಇಂಪಾರ್ಟೆಂಟ್ ನ್ಯೂಸ್ ಇದೆಯಾ? ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಳ್ತೀರಿ. ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಏನು ಶೋಕಾಸ್ ಮಾಡ್ತಾ ಇದೆ ನೋಡ್ಕೊಳ್ಳಿ sir. So more over all GDP data ಬರ್ತಾ ಇದೆ. Okay, London and German CPI data ಇದೆ. ಆ್ಯಂಡ್ ಫೆಡ್ ಚೇರ್ಮನ್ ಇವತ್ತು ಸಂಜೆ ಮಾತಾಡ್ತಾ ಇದ್ದಾರೆ. ಸೊ ಆಬ್ವಿಯಸ್ಲಿ ಈ ಡೇಟಾ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಡೇಟಾ ಇಲ್ಲಿ ಕಾಣ್ತಾ ಇರಬಹುದು, CNY, okay, China data, PMI data ಬಂದಿದೆ. ಸೊ ಫೋರ್ಕಾಸ್ಟೆಡ್ ಫಸ್ಟ್ 49.4 ಇತ್ತು ಆ್ಯಂಡ್ ಅರ್ಲಿಯರ್ 49.1 ಇತ್ತು. ಈಗ ಏನಿದೆ ಸರ್, PMI data ಇದಕ್ಕಿದು ಚೆನ್ನಾಗೇ ಬಂದಿದೆ. ಸೊ ಅಲ್ಟಿಮೇಟ್ಲಿ PMI data ಅಂದರೆ ಲೈಕ್ ಚೈನಾದ ಏನೋ ಡೇಟಾ ಬಂದಿರೋದು, ಮೋಸ್ಟ್ ಆಫ್ ಟೈಮ್ ನಮ್ಮ ಮೆಟಲ್ ಸೆಕ್ಟರ್ಸ್ಗಳು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಮೆಟಲ್ ಸೆಕ್ಟರ್ಸ್ ಇವತ್ತು ನಿಮಗೆ ಒಂದು ಆಕ್ಟಿವಿಟಿ ಜಾಸ್ತಿ ಕಾಣ್ಬೋದು. Look at the metal sector like Tata Steel ಆಗಲಿ, JSW steel ಆಗಲಿ, ಓಕೆ, ಹಿಂಡಾಲ್ಕೋ ಆಗಲಿ. ಸೊ ಮೆಟಲ್ ಸ್ಟಾಕ್ಸ್ಗಳನ್ನ ಫೋಕಸ್ ಮಾಡ್ತೀರಿ. ಓಕೆ, ವೆರಿ ನೈಸ್ ಸರ್. ಈಗ ಏನು ಮಾಡ್ತೀರಿ, ಮೇನ್ ಇಂಪಾರ್ಟೆಂಟ್ ನ್ಯೂಸ್ ಇದೆ, that is key SEBI board meeting ಇದೆ ಇವತ್ತು. ಓಕೆ, ಏನಾದರೂ ಇಂಪಾರ್ಟೆಂಟ್ ಡಿಸಿಷನ್ಸ್ ಬರೋ ಚಾನ್ಸ್ ಇದೆ ಆನ್ ಡೆರಿವೇಟಿವ್ಸ್ ಆನ್ FPI ಅಂದರೆ FII ಮೇಲೆ. ಸೊ ಇದರ ಬೇಸಿಸ್ ಮೇಲೆ ಅನಿಸ್ತಾ ಇದೆ ಮಾರ್ಕೆಟ್ನಲ್ಲಿ ಒಂದು ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇದೆ. ಬಿ ಕೇರ್ಫುಲ್ here, because ಮಾರ್ಕೆಟ್ನಲ್ಲಿ ಇಂಥ ನ್ಯೂಸ್ಗಳು ಬಂತಾ ಇರ್ತದೆ. ಸೊ FII activities ನೋಡ್ಕೊಳ್ಳಿ ಸರ್, ಮೊನ್ನೆ ಏನು ಬಂದಿತ್ತು? Okay, see this one, FII activity ನೋಡಿದ್ರೆ, so FII have closed around -1209 negative and DIದವ್ರು close ಆಗಿದ್ದು with 6,886 buy. Okay, so ಒಟ್ನಲ್ಲಿ ನೆಟ್ ನೋಡಿದ್ರೆ it's positive ಇದೆ, ಬಟ್ FI ದವ್ರು ನೆಗೆಟಿವ್ ಇದ್ದಾರೆ ಅಂತ ಒಂದು ಪಾಯಿಂಟ್ ಗೊತ್ತಾಗುತ್ತೆ. ಓಕೆ, ನೆಟ್ ಪಾಸಿಟಿವ್ ಇದೆ, ಫೈನ್. ಸೊ ಇದಾಯ್ತು ಸರ್. ನಾವೇನು ಮಾಡೋಣ, ಸಿಂಪ್ಲಿ ಮಿಡ್ ಕ್ಯಾಪ್ ಸೆಲೆಕ್ಟ್ ಬಗ್ಗೆ ಒಂದು ಡೀಟೇಲ್ ಡಿಸ್ಕಷನ್ ಮಾಡೋಣ. ಏನು ಮಾಡ್ತೀರಿ ಮಿಡ್ ಕ್ಯಾಪ್ ಸೆಲೆಕ್ಷನ್ ಒಳಗಡೆ? ಸೊ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ಏನಪ್ಪಾ ಅಂದ್ರೆ ಎಸ್ ಸರ್, ನಿಮ್ಗೆ ಕಾಣ್ತಾ ಇರೋದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇದೆ, ನೋಡ್ಕೋಬಹುದು. ಶೋಲ್ಡರ್ ಇದೆ, ಹೆಡ್ ಇದೆ ಅಂಡ್ ಶೋಲ್ಡರ್ ಇದೆ, ಬ್ರೇಕ್ಔಟ್ ಆಗಿದೆ. ಇನ್ನೇನಾಗಿದೆ ಸರ್? ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, ನೀಟಾಗಿ ಹೋಗ್ತದೆ. As per this target we can go for 13,500 also would be a target ಅಂತ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಇದನ್ನ ಲೈವ್ ಕೂಡ ಒಂದು ಅಪ್ಡೇಟ್ ಮಾಡಿದ್ದೆ, ಈ ರೀತಿ ಮಾರ್ಕೆಟ್ ಇಲ್ಲಿವರೆಗೂ ಹೋಗೋದ್ ಬಗ್ಗೆ. ಸೊ ಮೇಜರ್ ರೆಸಿಸ್ಟೆನ್ಸ್ನ ಮೇಲೆಗಡೆ ಡ್ರಾ ಮಾಡಿ ಇಟ್ಕೊಳ್ರಿ, that is very important. Horizontal line ತಗೊಳ್ರಿ, horizontal ray here. So 13,400 is next level target. And immediate market ಅಲ್ಲಿ ರಿಜೆಕ್ಷನ್ ಆಗ್ತಿದೆಯಲ್ಲ 13,355 ಲೆವೆಲ್, ಇಲ್ಲಿ ಒಂದು ಕಾಮನ್ ಆಗಿ ಒಂದು ರಿಜೆಕ್ಷನ್ ಲೆವೆಲ್ ಇದೆ. ಓಕೆ, ಈಗ ಮಾರ್ಕೆಟ್ ನಿಮಗೆ ಇದರ ನಡುವೆ ಇದೆ. So switch to 15 minutes here. Market ಇದರ ನಡುವೆ ಇದೆ. Like see this one 13,300 level and 50 level boundary workout ಆಗ್ತದೆ. ಇಲ್ಲ ಅಂದ್ರೆ ಇದನ್ನ ಬ್ರೇಕ್ ಆದ್ರೆ ನಿಮಗೆ ಮೊಮೆಂಟಮ್ ಸಿಗೋದು 13,400 ವರೆಗೆ. ಸೊ ಅದೊಂದು ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಹೈಸ್ನ ಟಾರ್ಗೆಟ್ ಮಾಡ್ತೀರಿ, 13,500 ವರೆಗೂ ಹೋಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಇಂಪಾರ್ಟೆಂಟ್ ಆಗಿ 13,355 ದಾಟಬೇಕಾಗಿದೆ. ಆ್ಯಂಡ್ ಕೆಳಗಡೆ ಇದು ಬರುವ ಸೂಚನೆ ಆಲ್ಮೋಸ್ಟ್ ನೋ ಇದೆ, 20% ಚಾನ್ಸ್ ಇದೆ, ಇಲ್ಲ ಅಂತ ಅನ್ನೋದೇ ಇಲ್ಲ, because market can be do anything here. So ಇದನ್ನ ಬ್ರೇಕ್ ಡೌನ್ ಆದರೆ 13,300, then market again ವಾಪಸ್ 13,200 ವರೆಗೂ ಸ್ಲಿಪ್ ಆಗೋ ಹೈಯೆಸ್ಟ್ ಚಾನ್ಸ್ ಇದೆ. ಸೊ ಮಾರ್ಕೆಟ್ ಒಳಗಡೆ major value area 13,355 and 13,300, and ಇದನ್ನ ದಾಟಿದ್ರೆ 13,400 ಲೆವೆಲ್ನ ಮಾರ್ಕ್ಔಟ್ ಮಾಡಿಟ್ಕೊಳ್ತೀರಿ. Okay, so let us look at the US oils and natural gas. So natural gas ನೋಡ್ಕೊಳ್ಳಿ ಸರ್, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಸೊ ಈಗ ಸದ್ಯದ ಮಟ್ಟಿಗೆ ಓಪನಿಂಗ್ ಆ್ಯಂಗಲ್ ನೋಡಿದ್ರೆ, ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ರೆ ಎಸ್ ಗೋಂಟ್ ಬಿ ಓಪನ್, ಸ್ವಲ್ಪ ನೆಗೆಟಿವ್ ಓಪನ್ ಆಗೋ ಚಾನ್ಸ್ ಇದೆ. US oil ನೋಡ್ಕೊಳ್ಳಿ ಸರ್, ಓಪನಿಂಗ್ ಅಬೌಟ್ ನೆಗೆಟಿವ್ ಅಂತ ಕಾಣ್ತಾ ಇದೆ. ಸೊ ನಮ್ಮ ಮಾರ್ಕೆಟ್ಗೆ ಅದನ್ನು ಕಂಪ್ಯಾರಿಸನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಅದನ್ನ ಫಿಲ್ ಔಟ್ ಮಾಡ್ಕೋಬಹುದು. ಕ್ರೂಡ್ ಆಯಿಲ್ ನೋಡ್ಕೋಬಹುದು, ಲುಕಿಂಗ್ ಅಟ್ this one, ಈಗ ಓಪನಿಂಗ್ ಎಲ್ಲ ಆಗ್ಬೋದಪ್ಪ ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ಓಪನ್ ಆಗೋ ಚಾನ್ಸ್ ಇದೆ. That is 5,600 ಅಥವಾ 5,630 ಆಸ್ಪಾಸ್ ಓಪನ್ ಆಗುತ್ತೆ. And you can slip till 5,500 ಅಂತ ಅನಿಸುತ್ತೆ in the day angle using the US oil comparison. Okay, and natural gas data ನೋಡಿದ್ರೆ ಆಬ್ವಿಯಸ್ಲಿ ಸ್ವಲ್ಪ ನೆಗೆಟಿವ್ ಓಪನ್ ಆಗೋ ಚಾನ್ಸ್ ಇದೆ, ಲೈಕ್ 243 ಅಥವಾ 242 ಆಸ್ಪಾಸ್ ಓಪನ್ ಆಗುತ್ತೆ. ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಒಂದು ಸೈಕಾಲಜಿಕಲ್ ಬರುತ್ತೆ. ಆ್ಯಂಡ್ ಯೂಶ್ವಲಿ ವೆದರ್ ಪ್ರಕಾರ, ಲೈಕ್ ಈ ಎಕ್ಸಾಂಪಲ್ ಏನಿದೆ ಸರ್, ಸಿಂಪಲ್ ವಿಂಟರ್ ಸೀಸನ್ ಬಂದಾಗ ಯೂಶ್ವಲಿ ನ್ಯಾಚುರಲ್ ಗ್ಯಾಸಸ್ ಕಾಸ್ಟ್ಲಿ ಆಗೋದು ಕಾಮನ್. ರೀಸನ್ ಸಿಂಪಲ್ ಇದೆ, ಏನಪ್ಪ ಅಂದರೆ ಒಂದು ವಿಂಟರ್ ಸೀಸನಲ್ಲಿ ಸಪ್ಲೈ ಓಕೆ ಕಡಿಮೆ ಆಗುತ್ತೆ, like drilling will be less, okay, and demand ಸಿಕ್ಕಾಪಟ್ಟೆ ಜಾಸ್ತಿ ಆದರೆ ಆಬ್ವಿಯಸ್ಲಿ ಏನು sir, this case makes that price to jump very high. So ಅದಕ್ಕೆ ಮಾರ್ಕೆಟ್ ಏನಾಗ್ತದೆ, ಕಂಟಿನ್ಯೂಸ್ಲಿ ಫ್ರಮ್ ಸೆಪ್ಟೆಂಬರ್ದಿಂದ ಈಗ ಓಡ್ತಾನೆ ಇದೆ, ಮೇಲ್ಗಡೆ ಹೋಗ್ತಾ ಇದೆ. ಸೊ ಈಗ ಈ ರೀತಿ ನಾವು ಸ್ಟಡಿ ಮಾಡಿದ್ದೀವಿ. ಓಕೆ, ಪ್ರೀ ಮಾರ್ಕೆಟ್ ಒಳಗಡೆ ಏನೇನು ನೋಡ್ಕೊಂಡ್ವಿ, ವೆರಿ ಇಂಪಾರ್ಟೆಂಟ್, ಕ್ವಿಕ್ಲಿ ನೋಡೋಣ. Global index is almost flat to negative, number one. And ಅದ್ರ ಜೊತೆಗೆ ಏನೇನು ನೋಡ್ತೀರಪ್ಪ ಅಂದರೆ, ಎಸ್, ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ನ್ಯೂಸ್ ಬಂದಾಗಿದೆ. ಚೈನಾ ಡೇಟಾ ಬಂದಿದೆ ಅಂದರೆ we are more concentrate on the metal sector ಸ್ಟಾಕ್ಸ್ಗಳು. And important ಇನ್ನೊಂದು ಏನಪ್ಪ ಅಂದರೆ ಎಸ್, ಕೀ ಡಿಸಿಷನ್ಸ್ ಬರ್ತಾ ಇದೆ. ಆ್ಯಂಡ್ FII dictative ನೋಡಿದ್ರೆ ಪ್ಲಸ್ ಇದೆ. ಒಟ್ನಲ್ಲಿ ನೋಡ್ಬೇಕಂದ್ರೆ market is about to open flat to negative ಇದೆ. ಆ್ಯಂಡ್ ಇಂಪಾರ್ಟೆಂಟ್ ಲೆವೆಲ್ಸ್ಗಳನ್ನ ನಿಫ್ಟಿ ಒಳಗಡೆ, BANK NIFTY ಒಳಗಡೆ ಡಿಸ್ಕಷನ್ ಮಾಡಿದ್ದಿದೆ. And more all Bank Nifty negativity ಜಾಸ್ತಿ ಕಾಣ್ತಾ ಇದೆ because of ADRಗಳು ಕ್ಲೋಸ್ ಆಗಿದ್ದು ಸ್ವಲ್ಪ ನೆಗೆಟಿವಿಟಿ ಎಕ್ಸ್ಟ್ರಾ ಆಗಿರೋದ್ರಿಂದ we expect the market to slip. Okay, around 53,400ವರೆಗೂ ಹೋಗ್ಬೋದು ಅನ್ನೋ ಚಾನ್ಸ್ ಹೆವಿ ಇದೆ. ಸೊ ಓಪನಿಂಗ್ 53,600 ಹತ್ರ ಹತ್ರ ಓಪನ್ ಆಗೋ ಚಾನ್ಸಸ್ ಇದೆ. Okay, because of the negativity in the ADR. Okay, so you can try for the next targets ಕೂಡ ಇಲ್ಲಿ ಮಾರ್ಕೆಟ್ ಓಪನ್ ಆಗೋ ಚಾನ್ಸ್ ಇದೆ. Be careful here. So ನಿಮಗೆ ಯಾವುದಾದ್ರೂ ಡೌಟ್ಸ್ ಇರುತ್ತೆ, ಲೈಕ್ ಚಾರ್ಟ್ ರೀಡಿಂಗ್ ಬಗ್ಗೆ, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಅದ್ರ ಬಗ್ಗೆ ನೀವೇನು ಮಾಡ್ತೀರಿ, ಕಮೆಂಟ್ ಹಾಕಿ, ನಾ ಆ ಚಾರ್ಟನ್ನ ಡಿಸ್ಕಷನ್ ಮಾಡ್ತೀನಿ. ಆ್ಯಂಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಕೂಡ ಕ್ಲೀನಾಗಿ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈ ಪ್ರೀ ಮಾರ್ಕೆಟ್ ಸೆಷನಿಂದ ಗೊತ್ತಾಗಿದೆ ಏನಪ್ಪ, market is good be open flat to negative, that's it. Okay, ಈ ವಿಡಿಯೋ ಇಷ್ಟ ಆಗಿದೆ, like, share and subscribe. Thank you.